ಮುಂದಿನ ಬಾಗಿಲಿನ ಮುಂಭಾಗದಲ್ಲಿ ನೇರಕ್ಕೆ ತೆರೆದ ಜಾಗ ಇದೆ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಬಾಗಿಲಿನ ಮುಂದೆಯೇ ಮರಗಳು, ರಸ್ತೆ, ಇತರ ವಸ್ತುಗಳು ಇರುವುದರಿಂದ ಒಳ್ಳೆಯದಲ್ಲ. ಇದು ಕ್ಯೂಯ ಮುಖ್ಯ ಪ್ರವೇಶವಾಗಿರುತ್ತದೆ. ಈ ಜಾಗವನ್ನು ಶುದ್ಧ, ಸುವಾಸನಾಯುಕ್ತವಾಗಿಡಬೇಕು.
ಅಡುಗೆ ಕೋಣೆಯನ್ನು ಹೊಳೆಯುವಂತೆ ಮಾಡಲು ಬಣ್ಣಗಳನ್ನು ಬಳಸಿ. ಒಳ್ಳೆಯ ಫೆಂಗ್ ಶುಯಿಗೆ ಉತ್ತಮ ಬಣ್ಣಗಳೆಂದರೆ ಸೂರ್ಯನ ಯಾಂಗ್ ಬಣ್ಣಗಳು. ಅವುಗಳೆಂದರೆ ಹಳದಿ, ಕಿತ್ತಳೆ, ಕೆಂಪು. ಇವು ಅಡುಗೆ ಕೋಣೆಗೆ, ಊಟದ ಕೋಣೆಗೆ ಒಳ್ಳೆಯದು. ಇವು ಧನಾತ್ಮಕ ಚಟುವಟಿಕೆಗಳನ್ನು, ಅದೇ ರೀತಿ ಕುಟುಂಬದ ಸ್ನೇಹಿತರ ಮಧ್ಯೆ ವಿಶ್ವಾಸ, ಹಿತಕರವಾದ ವಾತಾವರಣವನ್ನು ಸೃಷ್ಟಿಸುತ್ತದೆ. ನಿಮ್ಮ ಕುಟುಂಬದಲ್ಲಿ ಶಾಂತಿ ಇದ್ದರೆ ನಿಮ್ಮ ಪ್ರೇಮ ಜೀವನವು ಅಭಿವೃದ್ಧಿಯಾಗುತ್ತದೆ. ನಿಮ್ಮ ಕುಟುಂಬದಲ್ಲಿ ಬಲವಾದ ಅದೃಷ್ಟವನ್ನು, ಸೌಹಾರ್ದ ಮತ್ತು ಸಮಗ್ರ ಒಳಿತನ್ನು ಇಚ್ಛಿಸಿದರೆ ಪವಿತ್ರವಾದ ಮೂರು ಅದೃಷ್ಟದ ದೇವತೆಗಳಾದ ಫಕ್ಲೆಕ್ ಮತ್ತು ಸೌಗಳನ್ನು ಅಡುಗೆ ಮನೆಯಲ್ಲಿರಿಸಿ. ಈ ದೇವತೆಗಳು ಐಶ್ವರ್ಯದ, ಆರೋಗ್ಯದ ಮತ್ತು ಸಮೃದ್ಧಿಯ ಬಲವಾದ ಸಂಕೇತಗಳು. ಇವುಗಳನ್ನು ವಸ್ತುಗಳನ್ನು ಅಡುಗೆ ಕ್ರಿಯೆಯಿಂದ ದೂರ ಇಟ್ಟು, ಆದರೆ ಸುಲಭವಾಗಿ ಕಾಣುವಂತೆ ಸಾಕಷ್ಟು ಹತ್ತಿರದಲ್ಲಿರಿಸಿ. ನೆನಪಿಡಿ, ದೇವತೆಗಳು ಎತ್ತರದ ಸ್ಥಳದಲ್ಲಿ ಇರಬೇಕು.
ನಿಮ್ಮ ಮಕ್ಕಳ ಮನೆಯ ಸ್ಥಳದಲ್ಲಿ ಇಡುವುದು ವಸ್ತುಗಳು, ಅವುಗಳ ಆಕಾರಗಳು ತುಂಬಾ ಪ್ರಮುಖವಾದವು. ಉದಾಹರಣೆಗೆ, ಈ ಸ್ಥಳದಲ್ಲಿ ಒಂದು ಗಡಿಯಾರವನ್ನು ಇಡಲು ಬಯಸಿದರೆ ಅದು ಗುಂಡಾಗಿರಬೇಕು, ಚಪ್ಪಟೆಯಾಗಿರಬಾರದು. ನಿಮ್ಮ ಮಗುವಿನ ಸೃಜನಾತ್ಮಕತೆಯನ್ನು ನಿರ್ವಹಿಸಿದಂತೆ ನಿಮ್ಮ ಸೃಜನಾತ್ಮಕತೆ ವಿಸ್ತರಿಸಲು ಸಹಾಯವಾಗುತ್ತದೆ. ಮೂರು ಕಾಲಿನ ಹಣದ ಕಪ್ಪೆಯು ಪ್ರಾಯಶಃ ಅತ್ಯಂತ ಜನಪ್ರಿಯ ಫೆಂಗ್ ಶುಯಿ. ಅನೇಕ ನಾಣ್ಯಗಳು, ಗಟ್ಟಿಗಳನ್ನು ಹಿಡಿದಿರುವ ಪೌರಾಣಿಕ ಪ್ರಾಣಿಯನ್ನು ಅತ್ಯುತ್ತಮವಾದ ಕುಟುಂಬದ ಹಣದ ರಕ್ಷಕನೆಂದು ಪರಿಗಣಿಸಲಾಗುತ್ತದೆ.